Then ಬರೋಣ ಡೋಂಟ್ಸ್ಗಳ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಅಂದರೆ ಡೂಸ್ ಇಷ್ಟು ಮಾಡಬೇಕು, ಡೋಂಟ್ಸ್ ಏನು? Very first, don't dig the many holes to find the water or ore ಅಂತ ಒಂದು ಮಾತಿದೆ. ಬಸವಣ್ಣನವರ ಕಥೆಯಲ್ಲಿ ಕೇಳ್ದಂಗೆ ನನ್ನ ನೆನಪು, not exactly. ಅವ್ರ ತಂದೆಯವರೇನೋ ತುಂಬ ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಆ ತುಂಬ ದೇವರಿಗೆ ಪೂಜೆ ಮಾಡಿ ಬರೋಷ್ಟೊತ್ತಿಗೆ ಇವ್ರಿಗೆ ಹೊಟ್ಟೆ ಹಸಿತಾಯಿತ್ತು. ಆವಾಗ ಇವರು ಹಲವಾರು ಗುಂಡಿಗಳನ್ನು ತೋಡ್ತಾ ಇದ್ದ ಇರ್ತಾರೆ. ಏನು ಮಾಡ್ತಾ ಇದೀಯಾ ಅಂತ ಆ ತಂದೆ ಬಂದು ಕೇಳಿದಾಗ ಹೇಳ್ತಾರೆ, ಅಪ್ಪ ಬಾವಿ ತೋಡ್ತಾ ಇದ್ದೀನಿ ನೀರು ತೆಗಿಯೋಕ್ಕೆ ಅಂತಾರೆ. ಆವಾಗ ತಂದೆ ಹೇಳ್ತಾರೆ, ಹೀಗೆ ಹಲವಾರು ಬಾವಿ ತೋಡಿದ್ರೆ ನೀರು ಬರಲ್ಲ, ಒಂದೇ ಕಡೆ ತೋಡಬೇಕು ಅಂತ. ಆವಾಗ ಈತ ರಿಪ್ಲೈ ಮಾಡ್ತಾನೆ, ನೀವು ಅಷ್ಟೇ ಪಾಪ, ನೀವೆಲ್ಲ ದೇವರುಗಳನ್ನ ಹಿಂಗೆ ಪೂಜೆ ಮಾಡ್ತಾ ಹೋದರೆ ನಿಮಗೆ ಸ್ಪಿ ಸ್ಪಿರಿಚುಯಾಲಿಟಿ ರೀಚ್ ಆಗಲ್ಲ, ನೀವು ಉತ್ಕೃಷ್ಟತೆಗೆ ಒಂದು ದೇವರನ್ನು ಬದ್ಧತೆಯಿಂದ ಪೂಜೆ ಮಾಡಿರಿ ಅಂತ ಹೇಳ್ತಾನೆ. ಹಾಗೆ ನೀವು ಅಷ್ಟೇ, ಅದು ನೋಡಿದ್ರೆ ಅದಾಗಬೇಕು, ಇದು ನೋಡಿದ್ರೆ ಇದಾಗಬೇಕು, I P L ಬಂತ ನಾವು ಕ್ರಿಕೆಟರ್ ಆಗಬೇಕು, ಯಾವುದೋ ಸೂಪರ್ ಸ್ಟಾರ್ ಫಿಲಮ್ ರಿಲೀಸ್ ಆಯಿತಾ ಆ ಹೀರೋ ಥರ ಆಗಬೇಕು, ಒಂದು ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ಸ್ ಬಂತ ನಾನು ಹೀಗಾಗಬೇಕು, ಏನೇನು ನೋಡ್ತೀರೋ ಅದೆಲ್ಲ ಆಗಬೇಕು ಅನ್ಸ್ತಾ ಇರುತ್ತೆ. ಈ ಥರ ಮೆನಿ ಡಿಗ್ಗಿಂಗ್ ಮಾಡಬೇಕು ಅನ್ಸುತ್ತೆ ಮನಸ್ಸಿಗೆ. ಅದು ನಿಮ್ಮ ಏಜಲ್ಲಿ very teenage and twenty five twenty six ತರ್ಟಿವರೆಗೂ ಆ ಆ್ಯಟಿಟ್ಯೂಡ್ ತುಂಬ ಇರುತ್ತೆ. ಕಂಡು ಕಂಡದ್ದೆಲ್ಲ ಮಾಡಬೇಕು. ಒಬ್ಬ ಯಾರೋ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿದ್ದಾನೆ, ನಾನು ಅದಾಗಬೇಕು. ಒಬ್ಬ ಯಾರೋ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿದ್ದಾನೆ, ನಾನು ಯೂಟ್ಯೂಬರ್ ಆಗಬೇಕು. ಟಿಕ್ಟಾಕಲ್ಲಿ ಸಕ್ಸಸ್, ನಾನು ಟಿಕ್ಟಾಕರ್ ಆಗಬೇಕು. ಏನಾಗ್ತೀರ ನೀವು? ನೀವೇನಾಗಬೇಕು ಅಂದರೂ dig the hole perfectly a single hole. ಆವಾಗ ನಿಮಗೆ ಬಾವಿ ತೋಡ್ತಾ ಇದ್ರೆ ನೀರು ಬರುತ್ತೆ, ಗಣಿ ತೋಡ್ತಾ ಇದ್ರೆ ಅದಿರು ಸಿಗತ್ತೆ, ಅದರ್ವೈಸ್ ಸಿಗೋದಿಲ್ಲ. ಹಾಗಾಗಿ ಸೆಟ್ your goal first. ಏನಾಗಬೇಕು ಅಂತ ಡಿಸೈಡ್ ಮಾಡಿ ಅದು ಒಂದೇ ಕಡೆ ಡಿಗ್ಗಿಂಗ್ ಮಾಡಬೇಕು, ಮಲ್ಟಿಪಲ್ ಸೈಡ್ ಆಗಬಾರ್ದು. ಎಕ್ಸಾಂಪಲ್ ನಾನು ಹೇಳೋದಾದರೆ ಟೂ ತೌಸಂಡ್ ಏಯ್ಟೀನ್ ಏಳು ಸಾವಿರದ ಏಳರಿಂದ ಹದಿನೇಳರವರೆಗೂ ನಾವು ಫ್ರೀ ಬ್ಯಾಚಲ್ಲಿ ಸಾಧನ ನಡ್ಸ್ಕೊಂಬಂದ್ವಿ. ಸಾವಿರಾರು ವಿದ್ಯಾರ್ಥಿಗಳು ಜಾಬ್ ತಗೋತಾರೆ, ಒಂದು ರೂಪಾಯಿ ಫೀಸ್ ಇಲ್ಲದೆ ಕೋಚ್ ಮಾಡ್ತಾ ಬಂತೀವಿ. ಆ ಟೈಮಲ್ಲಿ ಹದಿನೆಂಟರಲ್ಲಿ ಒಂದು ಯೋಚನೆ ಬಂತು, ರಾಜ್ಯದ ಹೊರಗಡೆ ಹುಡುಗರನ್ನು ಇನ್ವೈಟ್ ಮಾಡಿ ಬೆಸ್ಟ್ ಟ್ಯಾಲೆಂಟ್ಗಳಿಗೆ ಕೋಚ್ ಮಾಡೋಣ ಅಂಥೇಳಿ ಸೂಪರ್ ತರ್ಟಿ ಅಂತ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತೀನಿ. ಆನಂದ್ ಕುಮಾರ್ ಅವರ ಆ ಆದರ್ಶದಲ್ಲಿ, ಆ ಬಿಹಾರದ ಆನಂದ್ ಕುಮಾರ್ ಅಂತ ಒಬ್ಬರು ನಿಮಗೆ ಗೊತ್ತಿರ್ಬೋದು, ಅವರ ಆದರ್ಶದಲ್ಲಿ ಒಂದು ಸೂಪರ್ ತರ್ಟಿ ಮೂವತ್ತು ಹುಡುಗರು ಕರ್ಕೊಂಡು ಅವ್ರು ರೆಡಿ ಮಾಡಬೇಕು ಅಂತ. ಸೇಮ್ ಮಂತ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಕಡೆ ಸೂಪರ್ ತರ್ಟಿ ಸ್ಟಾರ್ಟ್ ಆಗುತ್ತೆ, ಒಂದು ಕಡೆ ಯೂಟ್ಯೂಬ್ ಸ್ಟಾರ್ಟ್ ಆಗುತ್ತೆ. ವಿತಿನ್ ತ್ರೀ ಮಂತಲ್ಲಿ ಈ ಕಡೆ ಸೂಪರ್ ತರ್ಟಿಗೂ ಸಕ್ಸಸ್ ಆಗ್ತಾ ಇಲ್ಲ, ಈ ಕಡೆ ಯೂಟ್ಯೂಬ್ಗೂ ಸಕ್ಸಸ್ ಆಗ್ತಾ ಇಲ್ಲ. ಅವತ್ತು ಡಿಸೈಡ್ ಮಾಡಿದೆ ನಾನು, I drop super thirty, super thirty ಬೇಕಾಗಿಲ್ಲ. ಮೂರು ತಿಂಗಳಲ್ಲಿ ಒಂದು ಬ್ಯಾಚ್ ನಡೆಸಿದ ಸೂಪರ್ ತರ್ಟಿನ ಕೈ ಬಿಡ್ತೀನಿ ನಾನು, ಯೂಟ್ಯೂಬನ್ನು ಹಿಡಿತೀನಿ. ಇಲ್ಲಾಂದರೆ ಅವದು ಸಕ್ಸಸ್ ಆಗ್ತಿರಲ್ಲ, ಇದು ಸಕ್ಸಸ್ ಆಗ್ತಿರಲ್ಲ. ಆ ಬಿಟ್ಟ ಪ್ರತಿಫಲ ಇನ್ನು ಮೂರು ವರ್ಷ ಆಗಿಲ್ಲ ನಮ್ಮ ಚಾನಲ್ಗೆ. It comes nearly nine lakh subscribers.
ಐದೂವರೆ ಕೋಟಿ ನಿಮಿಷ ವ್ಯೂಸ್ ಆಗಿದೆ, ಐದೂವರೆ ಕೋಟಿ ವ್ಯೂಸ್ ಆಗಿದೆ. ಆ ನಿಮಿಷಗಳು ನಾನೇನಾದರೂ ಬದುಕಿದ್ರೆ ಒಂದು ಏಳ್ನೂರ ಐವತ್ತು ಎಂಟುನೂರು ವರ್ಷದ ನಾನು ಮಾತಾಡ್ತಾನೆ ಇದ್ದರೆ ಏನಾಗುತ್ತೋ ಅಷ್ಟು ನಿಮಿಷಗಳ ವೀಕ್ಷಣೆ ಆಗಿದೆ. ಯಾವ್ದ್ರಿಂದ ಸಾಧ್ಯ ಆಯಿತು? ಒಂದೇ ಕಡೆ ಡಿಗ್ the hole. ಇವತ್ತು ನಮಗೆ ಬೇರೆ ಬೇರೆ ಕಡೆಯಿಂದ ತುಂಬ ಆಫರ್ಸ್ ಇದೆ. ನೀವು ಬನ್ನಿ, ಬಲ್ಕ್ ಪ್ಯಾಕೇಜ್ ಎಷ್ಟು ಬೇಕು, ಎಷ್ಟು ಲಕ್ಷ ಬೇಕು, ಎಷ್ಟು ಕೋಟಿ ಬೇಕು ಅಂತಲೂ ಆಫರ್ ಬಂದಿದೆ. ಜಸ್ಟ್ ಪಾಠ ಮಾಡೋದಕ್ಕೆ ನಾವೆಲ್ಲೂ ಹೋಗ್ತಾ ಇಲ್ಲ. ಡಿಗ್ the hole, ಒಂದೇ ಕಡೆ ಗುಂಡಿ ತೋಡಬೇಕು. ಇಲ್ಲೇ ನೀರು ತೆಗಿಯೋಣ, ಇಲ್ಲೇ ಅದಿರು ತೆಗಿಯೋಣ, ಬೇರೆ ಕಡೆ ತೆಗಿಬಾರ್ದು. ಈ ಆ್ಯಟಿಟ್ಯೂಡ್ ನೀವು ಬೆಳೆಸ್ಕೊಳ್ಳಿ, ಒಂದು ಕಡೆ ಕಮಿಟ್ ಆಗಬೇಕು. ನೆಕ್ಸ್ಟ್, ಎಂಟರ್ಟೈನ್ಮೆಂಟ್ ಆ್ಯಂಡ್ ಎನ್ಲೈಟನ್ಮೆಂಟ್, ಮನರಂಜನೆ ಮತ್ತು ಜ್ಞಾನೋದಯ ಅಂತ ಕರಿತೀವಿ. ಎನ್ಲೈಟನ್ಮೆಂಟ್ ಅಂದರೆ ನೀವು ಗೌತಮ ಬುದ್ಧ, ಮಹಾವೀರ, ಬಸವೇಶ್ವರ ಅವರಿಗೆ ಆಯಿತು ಎನ್ಲೈಟನ್ಮೆಂಟ್, ಅಲ್ಲಿ ಮಾತ್ರ ಕೇಳಿಬಿಡೋದಲ್ಲ. ಎನ್ಲೈಟನ್ಮೆಂಟ್ ಅಂದರೆ ಪ್ರತಿಯೊಬ್ಬರ ಬದುಕಿನಲ್ಲೂ ಆಗತ್ತೆ. ಈಗಿನ ಯುವಕರು ತುಂಬ ಹರ್ಟ್ ಆಗುತ್ತೆ ನನಗೆ. ಏನು ಇರೋ ಬರೋ ಪಬ್ಜಿ ಗಿಬ್ಜಿ ಎಲ್ಲ ಏನು ಡಿವೈಸ್ ಇಟ್ಕೊಳ್ಳೋದು ನೋಡಿದ್ರೆ ಏ the hen he know everything, she know everything ಅನ್ಸ್ಬಿಡುತ್ತೆ ನಮಗೆ. ಆದರೆ ನಾವಿಲ್ಲಿ ಏನೋ ಎಜುಟೆಕ್ ಕಡೆ ಒಂದು ಸ್ವಲ್ಪ ಕರಿತೀವಿ, ಇದೊಂದು ಚೂರು ಮಾಡು ಅಂತ. ವಾರಗಟ್ಟಲೆ ಕೊಟ್ಟರು ಅದು ಟೆಕ್ನಿಕಲ್ ಆಪ್ರೇಟನ್ನು ಅದು ಕಂಪ್ಲೀಟ್ ಮಾಡೋಕ್ಕಾಗಿರಲ್ಲ. ಕೈಯಲ್ಲಿ ಪಬ್ಜಿ ಆಡ್ದಷ್ಟು ಸುಲಭ ಅಲ್ಲ ಬದುಕು. That's why entertainment and ಎನ್ಲೈಟನ್ಮೆಂಟಲ್ಲಿ choice ಮಾಡ್ಕೊಳ್ಳಿ, ಯಾವ್ದು ನಾನು ಮಾಡಬೇಕು ಅಂತ. ಫೇಸ್ಬುಕ್ಕು, ಟ್ವಿಟರ್, ವಾಟ್ಸಪ್ಪು ಎಷ್ಟಿದೆ, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಅಲ್ಲಿ ನೀವು ಟೈಮ್ you ಫೇಸ್ಬುಕ್ನವ್ರು ಹೇಳ್ತಾರೆ ಭಾರತೀಯರ ಫೇಸ್ಬುಕ್ ಕಾಲಮನ್ನು ನಾವು ಇನ್ನೂ ರೈಸ್ ಮಾಡಬೇಕು. ಈಗ ಆಲ್ರೆಡಿ ಒಂದೂವರೆ ಗಂಟೆ ನೋಡ್ತಾರಂತೆ, ಒಂದ್ಸರಿ ಓಪನ್ ಮಾಡಿದ್ರೆ ಹೊರಗೆ ಬರೋಕ್ಕೆ ಇಪ್ಪತ್ತ್ಮೂವತ್ತು ನಿಮಿಷ ತಗೋತಾ ಇದ್ದಾರೆ. ಈ ಮಟ್ಟಿಗೆ ಸ್ಟ್ಯಾಟಿಸ್ಟಿಕ್ಸ್ ಬರ್ತಾ ಇದೆ. ಅಷ್ಟು ಅಡಿಕ್ಷನ್ ಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾ, ಈ T V media and movie media ಇವೆಲ್ಲ ನೋಡ್ಕೊತ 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 ಇನ್ನೊಬ್ಬರನ್ನ ನೋಡೋದ್ರಲ್ಲೇ ನೀವು ಲೈಫನ್ನು ಕಳೆದ್ರೆ ನಿಮ್ಮನ್ನು ಜಗತ್ತು ನೋಡೋದು ಯಾವಾಗ? ನೀವು ಎನ್ಲೈಟನ್ ಆಗಿ, ಎನ್ಲೈಟನ್ ಆಗೋಕ್ಕೆ ಒಂದೇ ವೇ, ಓದಬೇಕು, ಸತ್ಸಂಗ ಮಾಡಬೇಕು. ಸತ್ಸಂಗ ಮೀನ್ಸ್ ಸಜ್ಜನರ ಸಂಘ. ನಿಮಗೇನು ಸರಿಯಾದಿದೆ ಅಲ್ಲಿ. ಎರಡು ಕನ್ನಡ ಮೂವಿ ನೋಡಿದೆ, Robert and Yuvarathna. After that ನನಗನ್ನಿಸ್ತು ಇನ್ನೊಂದು ಮೂವಿ ನೋಡೋಣ, ಯಾವ್ದಾದ್ರು ತೆಲುಗಲ್ಲಿ ರಿಲೀಸ್ ಆಗಿದೆಯಾ ಅಂತ. ಆವಾಗ ಅನಿಸ್ತು ಒಂದು ತಿಂಗಳಿಗೆ ನನ್ನ ಟಾರ್ಗೆಟ್ ಎರಡೇ ಮೂವಿ ಇರೋದು, ಮೂರನೇ ಮೂವಿ ನೋಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. Go to Vivek Bindra, go to Mahatriya, Sadhguru, ಎಷ್ಟೆಷ್ಟು ಮೋಟಿವೇಟರ್ಗಳು ನಮ್ಮ ಲೈಫನ್ನು ಬದಲಾಯಿಸುವ ವಿಡಿಯೋಸ್ ಮಾಡಿದ್ದಾರೆ. ಅದೇ ಮೂರು ಗಂಟೆ ಮೂವಿ ನೋಡೋ ಟೈಮಲ್ಲಿ I watch Vivek Bindra, Sandeep Maheshwari, many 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 ಮೋಟಿವೇಟರ್ಸ್ಗಳು ನೋಡ್ತಾ ಕೂತ್ಕೋತೀನಿ. ಆವಾಗ ನಾನು ನಿಮಗೇನೋ ಮಾತಾಡುವ ಅರ್ಹತೆ, ಜ್ಞಾನ ಬರುತ್ತೆ. ಟೈಮ್ ವೇಸ್ಟ್ ಮಾಡೋದಲ್ಲ. That's why ಎಷ್ಟು ಎಂಟರ್ಟೈನ್ಮೆಂಟ್ ಬೇಕು, ಎಷ್ಟು ಎನ್ಲೈಟನ್ಮೆಂಟ್ ಬೇಕು, ಇದನ್ನು ಡಿಸೈಡ್ ಮಾಡಿ. ಈ ಪಾಲು ತುಂಬ ಕಡಿಮೆ ಇರಬೇಕು, ಈ ಪಾಲು ತುಂಬ ಜಾಸ್ತಿ ಆಗಬೇಕು.